ಗೌರಿಬಿದನೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಡಾಕ್ಟರ್ ಎಚ್ ನರಸಿಂಹಯ್ಯ ಅವರ ಸ್ಮರಣೆಗಾಗಿ ಎಚ್ಎನ್ ಕ್ರಿಕೆಟ್ ಕ್ಲಬ್ ವತಿಯಿಂದ ಕ್ರಿಕೆಟ್ ಟೂರ್ನಿಮೆಂಟ್ ಆಯೋಜನೆ ಮಾಡಲಾಗಿದ್ದು, ಕ್ರೀಡೆಯನ್ನು ಉದ್ಘಾಟನೆ ಮಾಡಿದ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಮಾತನಾಡಿ, ಹೊಸೂರಿನಲ್ಲಿ ಇದೇ ಮೊದಲ ಬಾರಿ ಡಾಕ್ಟರ್ ಎಚ್ಎನ್ ನರಸಿಂಹಯ್ಯ ಅವರ ಸ್ಮರಣೆಗಾಗಿ ಕ್ರೀಡೆ ಆಯೋಜನೆ ಮಾಡಿರುವುದು ಸಂತಸದ ವಿಷಯವಾಗಿದೆ. ಶಿಕ್ಷಣದೊಂದಿಗೆ ಕ್ರೀಡೆ ಸಹ ಯುವಕರಿಗೆ ಸ್ಫೂರ್ತಿದಾಯಕ, ವಿದ್ಯಾಜ್ಞಾನ ವೃದ್ಧಿಯಾಗ್ತದೆ. ಕ್ರೀಡೆ ಆರೋಗ್ಯ ಮತ್ತು ಸದೃಢ ದೇಹಕ್ಕೆ ಸಹಕಾರಿಯಾಗ್ತದೆ. ಕ್ರೀಡೆಯಲ್ಲಿ ಸೋಲು ಗೆಲುವು ಅಲ್ಲ, ಸ್ಪರ್ಧೆ ಮುಖ್ಯ. ಗೆದ್ದವರು ಮೇಲೂ ಸೋತವರು ಕೀಳು ಮನೋಭಾವನೆ ಬಿಡಬೇಕು. ಇಲ್ಲಿನ ಯುವಕರು ಅತ್ಯಂತ ಕ್ರಿಯಾಶೀಲತೆ ಹೊಂದಿರುವ ಯುವಕರಿದ್ದಾರೆ. ಇದು ಕೇವಲ ಹೋಬಳಿ ಮಟ್ಟಕ್ಕೆ ಸೀಮಿತವಾಗಬಾರದು, ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಕ್ರೀಡೆ ಆಟವಾಗಬೇಕು. ಆಗ ನಿಮ್ಮ ಊರಿಗೆ ಕೀರ್ತಿ ತರ್ತದೆ. ಇದಕ್ಕೆ ನನ್ನ ಸಹಕಾರ ಪ್ರತಿ ವರ್ಷ ಇರ್ತದೆ ಅಂತ ಹೇಳಿದ್ರು.
ಡಾಕ್ಟರ್ ಎಚ್ ಎನ್ ಕ್ರಿಕೆಟ್ ಕ್ಲಬ್ನ ವತಿಯಿಂದ ಪ್ರಥಮವಾಗಿ ಕ್ರಿಕೆಟ್ ಕ್ರೀಡಾಕೂಟವನ್ನು ಏರ್ಪಡಿಸಿದಿರಿ. ಸಂತೋಷ. ಯಾಕೆಂದ್ರೆ ಇದುವರೆಗೂ ಯಾವತ್ತೂ ಕೂಡ ಕ್ರೀಡಾಕೂಟವನ್ನು ಹೊಸೂರಿನಲ್ಲಿ ಕ್ರಿಕೆಟಿಗೆ ಸಂಬಂಧಪಟ್ಟಂತೆ ಯಾವತ್ತೂ ಈ ಮ್ಯಾಚ್ಗಳನ್ನ ನೀವು ಏರ್ಪಡಿಸಿಲ್ಲ, ಈ ವರ್ಷ ಏರ್ಪಡಿಸಿರಿ ಅಂತ ಗೊತ್ತಾಯಿತು. ಅದಕ್ಕೋಸ್ಕರನೇ ನಿಮ್ಮನ್ನೆಲ್ಲ ಎನ್ಕರೇಜ್ ಮಾಡೋಕ್ಕೆ ಬಹಳಷ್ಟು ಜನ ಮುಖಂಡರುಗಳು ಕೂಡ ಬಂದಿದ್ದಾರೆ. ವೇದಿಕೆ ಮೇಲೆ ನಮ್ಮ ಈ ಒಂದು ಪಂಚಾಯಿತಿಯ ಅಧ್ಯಕ್ಷರಾದಂಥ ಗೀತಾ ಅವರು ಮತ್ತು ಅವರ ಯಜಮಾನರಾದ ನಾಗರಾಜ್ ಅವರು, ಅದೇ ರೀತಿ ನಮ್ಮ ಇನ್ನೊಬ್ಬ ಯುವ ಮುಖಂಡರಾದಂಥ ರಾಕೇಶ್ ಅವರು, ಹಾಗೇನೆ ಇದೇ ಹೋಬಳಿಯ ಮುಖಂಡರಾದಂಥ ಬೊಮ್ಮಣ್ಣವರು, ಹಾಗೇನೆ ನಮ್ಮ ಪೊಲೀಸ್ ಅಧಿಕಾರಿಯಾದಂಥ ರಮೇಶ್ ಅವರು, ಹಾಗೇನೆ ಬಹಳಷ್ಟು ಜನ ಹೇಳ್ತಾ ಹೋದ್ರೆ ಬಹಳಷ್ಟು ಚೆನ್ನಪ್ಪರು ಇದ್ದಾರೆ, ಹಾಗೇನೆ ಚಂದ್ರಪ್ಪ ಇದ್ದಾರೆ, ಬೊಮ್ಮಣ್ಣವರು, ಡಿ ಡಿ ಅವರು, ವೆಂಕಟರಾಮ ರೆಡ್ಡಿ ಅವರು, ಹಾಗೆ ಎಲ್ಲ ಮುಖಂಡರು, ನಾಯಕರವರು, ಎಲ್ಲ ಬಹಳಷ್ಟು ಜನ ನಿಮ್ಮನ್ನು ಎನ್ಕರೇಜ್ ಮಾಡೋಕ್ಕೆ ಅಂತ ಬಂದಿದ್ದಾರೆ. ನೀವು ಕೂಡ ಇವೆಲ್ಲ ಭಾಷಣ ಕೇಳೋದಕ್ಕಿಂತ ಹೆಚ್ಚಾಗಿ ಆಟ ಆಡಬೇಕು ಅನ್ನೋ ಉತ್ಸಾಹದಲ್ಲಿದ್ದೀರಿ. ಆಟ ಅನ್ನೋದು ಏನಂತಂದ್ರೆ, ನೀವೇನು ಓದು ಬರೋ ಏನಿದೆ ವಿದ್ಯೆ, ಓದೋದು ಒಂದು ಭಾಗ ಆದರೆ ಆಟ ಆಡೋದು, ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯವಾದಂಥದ್ದು. ಕ್ರೀಡೆಯಿಂದ ತೊಡಗಿಸ್ಕೊಳ್ಳೋದ್ರಿಂದ ನಿಮ್ಗೆ ಅನೇಕ ಜನ ಸ್ನೇಹಿತರುಗಳು, ಅತಿ ಆತ್ಮೀಯತೆ ಉಂಟಾಗೋದು ಕ್ರೀಡೆಯಲ್ಲಿ ಜೊತೆ ಜೊತೆಲಿದ್ದಾಗ. ಅಷ್ಟು ಎಲ್ಲರೂ ಕೂಡ ಸೋದರ ಭಾವದಿಂದ ಎಲ್ಲರೂ ಕೂಡ ಒಂದು ಫ್ರೆಂಡ್ ಸರ್ಕಲ್ ಡೆವಲಪ್ ಆಗೋದಕ್ಕೆ ಜಾತಿ, ಮತ, ಧರ್ಮ ಎಲ್ಲವನ್ನು ಬಿಟ್ಟು ಎಲ್ಲ ಒಗ್ಗಟ್ಟಿಂದ ಇರೋಕೆ ಒಂದು ಇದು ಒಂದು ವೇದಿಕೆ ಇದ್ದಂಗೆ ಈ ಕ್ರೀಡೆ ಅನ್ನೋದು. ಅದೇ ರೀತಿ ಅಷ್ಟೇ ಅಲ್ಲ, ನೀವು ಓದ್ಬೇಕಾದ್ರೆ ಒಂದು ಆತ್ಮಸ್ಥೈರ್ಯ ಬರ್ಬೇಕಾದ್ರೆ, ಸ್ವಾಭಿಮಾನ, ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬರ್ಬೇಕಾದ್ರೂ ಕೂಡ ಸ್ಪೋರ್ಟ್ಸ್ ಅಷ್ಟೇ ಮುಖ್ಯ. ಒಂದು ಮಾನಸಿಕವಾದಂಥ ಒಂದು ಬಲ ಬರ್ಬೇಕಾದ್ರೆ ಅಥ ಅಥವಾ ದೈಹಿಕ ಬಲ ಬರ್ಬೇಕಾದ್ರೆ ಯಾವತ್ತೂ ಕೂಡ ನಾವೊಂದು ಯಾವುದೇ ಒಂದು ಚಟುವಟಿಕೆ, ಕ್ರೀಡೆ ಇರ್ಬೋದು, ಇನ್ನೊಂದು ಇರ್ಬೋದು, ಯಾವುದೇ ಚಟುವಟಿಕೆಯಲ್ಲಿ ತೊಡಗಿಸ್ಕೋಬೋದು. ಅದರಲ್ಲೂ ಕೂಡ ಕ್ರೀಡೆ ಹೆಂಗಪ್ಪ ಅಂದರೆ ನಿಮಗೆ ಮನಸ್ಸಿಗೆ ಬಲ ಬಲ ತಂದು ಕೊಡ್ತಾ ಒಂಥರ ಮೆಡಿಟೇಷನ್ ಇದ್ದಾಗ ಇದ್ದಂಗೆ. ನೀವೇನು ಆಟ ಆಡ್ತಾ ಇದ್ರೆ ಏನಾಗುತ್ತೆ, ನಿಮ್ಮ ಮನಸ್ಸು ಯಾವ ಕಡೆಗೂ ಹರಿಯಲ್ಲ, ಆಟದ ಕಡೆಗೆ ಮಾತ್ರ ಹರಿತಾ ಇರ್ತದೆ. ಅದರಿಂದ ಏನಾಗುತ್ತೆ, ಒಂದು ಶಾಂತತೆ ಬರ್ತದೆ. ಆಟ ಆಡಿ ಹೋದ್ಮೇಲೆ ಮನಸ್ಸಿಗೆ ಏನೋ ಸಮಾಧಾನ ಇರ್ತದೆ. ಹೋಬಳಿಗೆ ನನ್ನ ಕೈಲಿ ಏನು ಸಾಧ್ಯತೆ ಇದೆಯೋ ಖಂಡಿತವಾಗಿಯೂ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ಹೊಸೂರಿನ ಎಲ್ಲ ಒಂದು ರಸ್ತೆಗಳಿರ್ಬೋದು, ಯಾವುದೇ ಒಂದು ಕುಂದುಕೊರತೆ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮ ಕ್ರೀಡಾಕೂಟ ಚೆನ್ನಾಗಿ ಯಶಸ್ವಿಯಾಗಲಿ ಅಂತ ಹಾರೈಸಿ ನನ್ನ.
ಯುವ ಮುಖಂಡರಾದ ರಾಕೇಶ್ ಮಾತನಾಡಿ, ಇದೇ ಮೊದಲ ಬಾರಿ ಹೊಸೂರಿನಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಿದ್ದೇವೆ. ಇದಕ್ಕೆ ಶಾಸಕ ಪುಟ್ಟಸ್ವಾಮಿಗೌಡರ ಸಹಕಾರ ಅನನ್ಯವಾದದ್ದು. ನಾವು ಶಾಸಕರಾಗಿ ಹೋಗಿ ಮಾತನಾಡುತ್ತಲೇ ಅವರು ಕ್ರೀಡೆಯ ಮೊದಲ ಬಹುಮಾನ ನೀಡಲು ಒಪ್ಪಿಗೆ ನೀಡಿರೋದು ಅವರ ಕ್ರೀಡಾ ಮನೋಭಾವನೆ ತೋರಿಸುತ್ತದೆ. ಇದರಿಂದ ಯುವಕರಲ್ಲಿ ಕ್ರೀಡೆ ಬಗ್ಗೆ ಮತ್ತಷ್ಟು ಉತ್ತೇಜನ ನೀಡಲು ಸಹಕಾರಿಯಾಗ್ತದೆ ಎಂದರು.
ಕ್ಲಬ್ ವತಿಯಿಂದ ಆಯೋಜಿಸತಕ್ಕಂಥ ಕ್ರಿಕೆಟ್ ಪಂದ್ಯಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರು, ಬಡವರ ಬಂಧು, ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅಂತಲೇ ಶಾಸಕರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಶಾಸಕರು, ನಮ್ಮ ಹೆಮ್ಮೆಯ ಶಾಸಕರಾದಕ್ಕಂಥ ಕೆ ಎಸ್ ಪುಟ್ಟಸ್ವಾಮಿಗೌಡರ ಅಣ್ಣ ಅವರೇ, ಗೀತಕ್ಕ ಅವರೇ, ನಾಗರಾಜಣ್ಣ ಅವರೇ, ಬೊಮ್ಮಣ್ಣ ಅವರೇ, ರಮೇಶ್ ಸರ್ ಅವರೇ, ಛಾಯಣ್ಣ ಅವರೇ, ಡಿ ವಿ ಅಣ್ಣವರೇ, ವೆಂಕಟರಾಮ್ ಡಿ ಅಣ್ಣ ಅವರೇ ಹಾಗೂ ಎಲ್ಲ ನನ್ನ ಮುಖಂಡರುಗಳೇ, ಕೆ ಎಚ್ ಪಿ ಬಣದ ಎಲ್ಲ ಸಹೋದ್ಯೋಗಿಗಳೇ, ಈ ಒಂದು ಕ್ರಿಕೆಟ್ ಪಂದ್ಯಾವಳಿನ ಆಯೋಜಿಸಬೇಕು ಅಂತ ನನ್ನ ಹತ್ರ ಹೇಮಂತ್ ಕುಮಾರ್ ಹಾಗೂ ತಂಡದವರು ತೇಜು ಎಲ್ಲ ಬಂದರು. ಖಂಡಿತವಾಗ್ಲೂ ನಮ್ಮ ಕೈಲಾದ ಸಹಾಯ ನಾವು ಮಾಡ್ತೀವಪ್ಪ, ಕ್ರೀಡೆಗೆ ಯಾವತ್ತೂ ನಾವು ಪ್ರೋತ್ಸಾಹ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿ ಶಾಸಕರನ್ನ ಭೇಟಿಯಾಗಿ ಅಂತ ಹೇಳಿದೆ. ಶಾಸಕರು ನಾವು ಏನು ಅವ್ರಿಗೆ ಒಂದು ಫೋನ್ ಕೂಡ ಮಾಡಿಲ್ಲ, ಇದು ಆಯೋಜನೆ ಈ ಥರ ಮಾಡಿದೀವಣ್ಣ ಅಂತ ಹೇಳೂ ಇಲ್ಲ. ನೀವು ಹೋಗಿ ಒಬ್ಬ ಯುವಕರು ಹೋಗಿ ಕೇಳಿದ ತಕ್ಷಣನೇ ಫಸ್ಟ್ ಪ್ರೈಸ್ ನಾನು ಕೊಡ್ತೀನಿ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ, ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾವುದೇ ಯಾವುದೇ ಊರು ಸ್- ಗೆಲ್ಲಿ ಅದು ಎಲ್ಲ ನಮ್ಮೂರಂತ ತಿಳಿತಾ ಎಲ್ಲ ಸ್ನೇಹದಿಂದ ಯುವಕರು ಈ ಕ್ರೀಡಾ ಪಂದ್ಯಾವಳಿನ ನಾಳೆ ಸಂಜೆವರೆಗೂ ಯಾವುದೇ ಗಲಾಟೆ, ಗದ್ದಲೆ, ಗೊಂದಲ ಇಲ್ದಂಗೆ ಆಯೋಜಕರು ಏನು ತೀರ್ಮಾನ ಕೊಡ್ತಾರೆ ಅದನ್ನು ಸ್ವೀಕರಿಸ್ತಾ ಎಂಜಾಯ್ ಮಾಡಿಕೊಂಡು ಕ್ರೀಡಾ ಪಂದ್ಯಾವಳಿನ ನಡೆಸ್ಕೊಡ್ಬೇಕು ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
ಇದೇ ವೇಳೆಯಲ್ಲಿ ಹೊಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಡಾಕ್ಟರ್ ಗೀತಾ ನಾಗರಾಜ್, ಪಿಎಸ್ಐ ರಮೇಶ್ ಗುಗ್ಗರಿ, ಮುಖಂಡರಾದ ಬೊಮ್ಮಣ್ಣ, ಮುಖಂಡರಾದ ವೆಂಕಟರಮಣರೆಡ್ಡಿ, ಎಚ್ವಿ ವೆಂಕಟೇಶ್, ಚಂದ್ರಣ್ಣ, ಡಿಡಿ ಹನುಮಂತರಾಯಪ್ಪ, ಚಾಯಣ್ಣ, ಸರ್ವೆ ನಾಗರಾಜ್, ತಂಡದ ಸದಸ್ಯರಾದ ಚೇತನ್, ಹೇಮಂತ್, ತೇಜು, ಚಂದು, ಹರಿ, ಕಿಶನ್, ಅಲ್ತಾಫ್, ಅಶೋಕ್ ಮುಂತಾದವರು ಹಾಜರಿದ್ದರು.